ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನಮ್ಮ shasthrasiddhantha ಜ್ಯೋತಿಷ್ಯಾಲಯ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ತಮಗೆಲ್ಲ ವಂದಿಸುತ್ತಾ ನನ್ನ ಕುಲ ದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ಮೀನಿನ ಬಲೆನ ಯಾಕೆ ಯೂಸ್ ಮಾಡ್ತೀವಿ, ನಾವು ಉದ್ದೇಶ ಏನು, ಇದರಿಂದ ನಮಗೆ ಏನು ಲಾಭ ಅನ್ನುವುದನ್ನು ನೋಡುವುದಾದರೆ, ಮೀನಿನ ಬಲೆ ಹಾಕೋದು ಏನಕ್ಕೆ ಅಂದರೆ ನಿಮಗೆ ಈ ದೃಷ್ಟಿ ಬಿದ್ದಿರುತ್ತೆ, ಜನಗಳ ದೃಷ್ಟಿ ಬಿದ್ದಿರುತ್ತಲ್ಲ, ಕಣ್ಣು ದೃಷ್ಟಿ ಬಂದಿರುತ್ತೆ. ಮತ್ತೆ ಗಾಡಿ ಓಡಿಸ್ತಾ ಇರ್ತೀರಾ, ಚೆನ್ನಾಗಿ, ಆದರೆ ನಿದ್ದೆ ಎಳಿತಾ ಇರುತ್ತೆ ಕೆಲವೊಬ್ಬರಿಗೆ, ತೂಗುಡಿಸ್ತಾ ಇರ್ತೀರ, ಗಾಡಿ ಓಡಿಸ್ತಾ ಓಡಿಸ್ತಾನೆ ತೂಗುಡಿಸ್ತಾ ಇರ್ತೀರಾ. ಮತ್ತೆ ಇನ್ನೊಂದೇನಂದ್ರೆ ಈ ಕೆಲವೊಬ್ರು ಗಾಡಿ ಓಡಿಸ್ತಾ ಇರ್ತೀರಾ, ಮನ್ಸು ಎಲ್ಲೋ ಇರುತ್ತೆ, ಇವ್ರು ಗಾಡಿಲಿ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ, MG ರೋಡಲ್ಲಿ ಹೋಗ್ತಾ ಇರ್ತಾರೆ, ಬಿಗೇಡ್ ರೋಡಲ್ಲಿ ಮನ್ಸಿರುತ್ತೆ ಇವ್ರಿಗೆ, ಅಲ್ಲಿ ಯಾರೋ ಕಾಯ್ತಾ ಇರೋದು, ಯಾರೋ ಅಯ್ಯೋ ಅವನು ಇನ್ನೂ ಕಾಯ್ತಾವನು, ಇನ್ನೂ ಹೋಗೇ ಇಲ್ವಲ್ಲ, ಈ ತರ ಚಂಚಲ ಮನಸ್ಸು. ಗಾಡಿ ಓಡಿಸ್ಬೇಕಾದ್ರೆ ಗಾಡಿ ಆಕ್ಸಿಡೆಂಟ್ಗಳಾಗುತ್ತಲ್ಲ, ಇದೇ ಕಾರಣಕ್ಕೆ ಮನಸ್ಸಿರೋದಿಲ್ಲ. ಗಾಡಿ ಮೇಲೆ ಸ್ಟೇರಿಂಗ್ ಮೇಲೆ ಕೈ ಇರುತ್ತೆ, ಮನ್ಸು ಅವ್ರಲ್ಲಿ ಇರಲ್ಲ. ಅದೆಲ್ಲೋ ಯೋಚನೆ ಮಾಡಿ ನನ್ನ ಹೆಂಡತಿ ಏನ್ ಮಾಡ್ತಾವಳೆ, ನನ್ನ ಮಗ ಏನ್ ಮಾಡ್ತಾವನೆ, ಸ್ಕೂಲ್ ನನ್ನ ಫ್ರೆಂಡ್ ಏನ್ ಮಾಡ್ತಾವನೆ, ಅವ್ರಿಗೆ ಅಲ್ಲೇ ಇರುತ್ತೆ ಮನ್ಸು. ಗಾಡಿ ಓಡಿಸೋರ್ ಮೇಲೆ ಇರೋದೇ ಇಲ್ಲ ಅವ್ರಿಗೆ. ಆಮೇಲೆ ಏನೋ ಸಡನ್ ಆಗಿ ಎಚ್ಚರಿಕೆಯಾಗಿ ನೋಡ್ಬಿಡ್ತಾರೆ, ಅಯ್ಯೋ ಇಲ್ಲೇ ಅಯ್ಯೋ ಬಂದ್ಬಿಟ್ನಲ್ಲಿ, ಅಯ್ಯೋ ಜಸ್ಟ್ ಮಿಸ್ಸು ಅಂತ ಇರ್ತಾರೆ. ಆ ದೇವ್ ಅಯ್ಯೋ ನನಗೆ ಯಾವ ಅಯ್ಯೋ ಏನಾಗಿತ್ತು ಏನೂ ಆಗಿರಲ್ಲ, ಇವ್ರ ಮನಸ್ಸು ಇವ್ರ ಮಾತು ಕೇಳ್ತಾ ಇರಲ್ಲ, ಇಷ್ಟೇ ತಿಳ್ಕೊಳ್ಳಿ. ಅದು ಇವ್ರ ಮನಸ್ಸು ಇವ್ರ ಮಾತು ಕೇಳಿದ್ದಕ್ಕೆ ಅಯ್ಯೋ ಜಸ್ಟ್ ಮಿಸ್ಸು ಮಗ, ಅಯ್ಯೋ ಸತ್ತೇ ಹೋಗಿವೆ ಅಂತ ಹೇಳ್ತಾರೆ ಬಂದಾಗ. ಅದಕ್ಕೇನು ಕಾರಣ ಅಂದ್ರೆ ಈ ಕಾನ್ಸಂಟ್ರೇಷನ್ನು ಇರೋದಿಲ್ಲ. ಅವರು ಓಡಿಸುವ ಸ್ಟೇರಿಂಗ್ ಮೇಲೆ ಇಡ್ಬೋದು, ಬೈಕ್ ಮೇಲೆ ಕೈ ಇಡ್ಬೋದು, ಗಾಡಿ ಓಡಿಸ್ತಾ ಇರ್ತಾರೆ, ಮನಸ್ಸು ಎಲ್ಲೆಲ್ಲೋ ಚಂಚಲವಾಗಿರುತ್ತದೆ. ಈ ಚಂಚಲತೆಯನ್ನು ತಡೆಯಲು ನಾವು ಮೀನಿನ ಬಲೆಯನ್ನ ಯೂಸ್ ಮಾಡ್ತೀವಿ. ಅದನ್ನ ನೆಟ್ ಅಂತ ಕರಿತೀವಿ, ಫಿಶ್ ನೆಟ್ ಅಂತಲೂ ಕರೀತಾರೆ. ಅದೇನಾಗುತ್ತೆ ನೋಡಿ, ಫಿಶ್ ನೆಸ್ಟ್ ಎಷ್ಟು ಸಣ್ಣಗಿರುತ್ತೆ, ಎಂತೆಂಥ ದಪ್ಪ ಮೀನು ಕೂಡ ಎಳ್ದಾಕ್ಬಿಡುತ್ತಲ್ಲ, ಅದು ಕಾನ್ಸಂಟ್ರೇಷನ್ ಅದ್ರದ್ದು ಎಷ್ಟೇ ಏನೇ ಇದ್ರೂ ಆ ಮೀನಿನ ನೋಡಿ, ಒಂದು ಗಾದೆ ಹೇಳ್ತಾರೆ ನಮ್ಮ ಕಡೆ, ಹೆಣ್ಣಿನ ಮನಸ್ಸನ್ನು ಮೀನಿನ ಹೆಜ್ಜೆನು ಕಂಡುಹಿಡಿಯೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಷ್ಟು ಸೂಕ್ಷ್ಮವಾದಂತಹ ದೃಷ್ಟಿನೂ ಕೂಡ ಈ ಮೀನಿನ ಬಲೆ ತೆಗೆದು ಬಿಡುತ್ತೆ, ಆ ಚಂಚಲತೆಯನ್ನು ಹೋಗಲಾಡಿಸುತ್ತದೆ. ಆದ ಕಾರಣ ನಾವೇನ್ ಮಾಡ್ತೀವಿ, ಈ ಮೀನಿನ ಬಲೆಯನ್ನ ನಾವು ಗಂಡು ಮಕ್ಕಳಿಗೆ ಉಡದಾರದಲ್ಲಿ ಕಟ್ತೀವಿ, ಹೆಣ್ಣು ಮಕ್ಕಳಿಗೆ ಎಡಗಾಲಲ್ಲಿ 2 ಅಥವಾ 3 ರೌಂಡನ್ನು ಕಟ್ಟೋದ್ರಿಂದ ಇವರಿಗೆ ಯಾವುದೇ ದುಶ್ಮನಿಗಳಾಗಲಿ, ಯಾವುದೇ ಚಂಚಲತೆಯಾಗಲಿ, ಯಾವುದೇ ನಿಸ್ವಾರ್ಥ ಮನೋಭಾವನೆ ಇವರಲ್ಲಿ ಬೆಳೀಲಿ, ಇವರಿಗೆ ಕಾನ್ಸಂಟ್ರೇಷನ್ ಚೆನ್ನಾಗಿರಲಿ, ನಾವು ಅವ್ರು ಮಾಡ್ತಾ ಇರೋ ಕೆಲಸದ ಬಗ್ಗೆ ಆಸಕ್ತಿ ಇರಲಿ ಅಂತ ಹೇಳಿ ನಾವೇನ್ ಮಾಡ್ತೀವಿ, ಮೀನಿನ ಬಲೆಯನ್ನ ಯೂಸ್ ಮಾಡ್ತೀವಿ.
ಕೆಲವೊಂದು ಬಾರಿ ಇದನ್ನ ಮೀನಿನ ಬಲೆಯನ್ನ ನಾವು ದೃಷ್ಟಿಗೋಸ್ಕರನೂ ಯೂಸ್ ಮಾಡ್ತೀವಿ. ದೃಷ್ಟಿ ಆಗಿದ್ರೆ ಕೈಗೆ ಕೂಡ ಮೀನಿನ ಬಲೆ ಕಟ್ಕೊಂಡಿರ್ತಾರೆ ಕೆಲವೊಬ್ರು ನೋಡಿ, ಉಡ್ದಾರಕ್ಕೆ ಮೀನಿನ ಬಲೆ ಕಟ್ಕೊಂಡಿರ್ತಾರೆ, ಕೈಗೆ ಮೀನಿನ ಬಲೆ ಕಟ್ಕೊಂತಾರೆ. ಮತ್ತೆ ಈ ಹಿಪ್ ಇದಿದೆಯಲ್ಲ, ಈ ತೋಳು ಹತ್ರನೂ ಕೂಡ ಕೆಲವೊಬ್ರು ಮೀನಿನ ಬಲೆಯನ್ನ ಕಟ್ಕೋತಾರೆ. ಇದು ಕಟ್ಕೊಳ್ಳೋದು ಅಷ್ಟೇ, ಕಾನ್ಸಂಟ್ರೇಷನ್ ಚೆನ್ನಾಗಿರ್ಲಿ, ಡೆಡಿಕೇಶನ್ ಇರಲಿ, ಅವರು ಮಾಡೋ ಕೆಲಸದಲ್ಲಿ ಅವರಿಗೆ ಶ್ರದ್ಧೆ ಇರಲಿ ಅಂತೇಳಿ ಈ ಮೀನಿನ ಬಲೆಯನ್ನ ಯೂಸ್ ಮಾಡ್ತೀವಿ. ಸಾರಿ, ಹಾಗಾಗಿ ಈ ಮೀನಿನ ಬಲೆಯನ್ನ ಯೂಸ್ ಮಾಡೋದ್ರಿಂದ ಅವರಿಗೆ ಕಾನ್ಸಂಟ್ರೇಷನ್ ಬರುತ್ತೆ ಅಂತ ಹೇಳಿ ನಾವು ಯೂಸ್ ಮಾಡ್ತೀವಿ ಹೊರತು ಬೇರೆ ಯಾವುದೇ ಉದ್ದೇಶಗಳಿಲ್ಲ. ಮತ್ತು ನಿಮಗೆ ಅದನ್ನು ನೋಡಿದಾಗಲೂ ಕೂಡ ಕೆಟ್ಟ ದೃಷ್ಟಿ ಕೂಡ ಅವರಿಗೆ, ಕೆಟ್ಟ ದೃಷ್ಟಿ ಕೂಡ ನೆಗೆಟಿವ್ ಕೂಡ ಪಾಸಿಟಿವ್ ಆಗುತ್ತೆ, ಋಣಾತ್ಮಕ ಕೂಡ ಮತ್ತೆ ಇವರಿಗೆ ಧನಾತ್ಮಕವಾಗಿ ಇವರಿಗೆ ಪರಿಣಾಮ ಬೀರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವೇನ್ ಮಾಡ್ತೀವಿ, ಇದನ್ನ ಮೀನಿನ ಬಲೆಯನ್ನ ಯೂಸ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ. ದಯಮಾಡಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.